ನಮಸ್ಕಾರ ವೀಕ್ಷಕರೇ. ಸೊ vishwa ಅವರೇ, ನೀವು ಸ್ವಾಮಿಗಳ ಬಗ್ಗೆ, maha lakshmi ತಾಯಿಯವ್ರ ಬಗ್ಗೆ ಹೇಳಿದ್ರಿ. ನಮ್ಮ ವೀಕ್ಷಕರ ಮುಂದೆ ನೀವು ನಿಮ್ಮ ದೇವಸ್ಥಾನ ಹತ್ರಕ್ಕೆ ಬಂದು ಪರಿಹಾರ ಪಡೆದಿರೋರನ್ನ ಸೊ ನಮ್ಮ ಮುಂದೆ ಒಬ್ಬರನ್ನ ಯಾರನ್ನಾದರೂ ಮಾತಾಡಿಸಿ ಅಂತ ಹೇಳಿದೆ. ಸೊ ಆಯಿತು ಅಂತ ಹೇಳಿದ್ರಿ.
ಮಾಡಿಸಿ.
ಈಗ ಒಬ್ಬರನ್ನ ರೆಡಿ ಮಾಡಿಕೊಡಿ, ಮಾತಾಡಿಸಿ ನೋಡೋಣ ಅವರ ಅನುಭವಗಳನ್ನ, ನಿಮ್ಮ ಒಂದು ದೇವಸ್ಥಾನದಲ್ಲಿ ಬಂದು ಏನು ಅನುಭವ ಅವ್ರಿಗಾಗೈತೆ ಅದನ್ನು ನಮ್ಮ ವೀಕ್ಷಕರ ಮುಂದೆ ಮಾತಾಡಿಸ್ತೀವಿ.
ಓಕೆ. ಹಲೋ ಹಲೋ.
ಹಲೋ. ಹಾ ಹೇಳಿ.
ಹಾಂ, ಇಲ್ಲಿ ನಾವು
ಹೇಳಿ, ಸ್ಟುಡಿಯೋದಲ್ಲಿ ಇದ್ದೀವಿ, ಮಾತಾಡಿ
ಸ್ಟುಡಿಯೋಗೆ ಬಂದಿದ್ದು.
ಸ್ಟುಡಿಯೋಗೆ ಬಂದಿದ್ಯಾ?
ಹಾಂ, ಅದಕ್ಕೆ ಈಗ ನಿಮಗೆ ನಮ್ಮ ದೇವಸ್ಥಾನದಿಂದ ಏನು ಪರಿಹಾರ ಆಗಿದೆ, ಯಾವ ರೀತಿ ಚೇಂಜಸ್ ಆಗಿದೆ, ನಿಮ್ಮ ಬದಲಾವಣೆ ಯಾವ ರೀತಿ ಆಗಿದೆ ಸರ್ ಹತ್ರ ಮಾತಾಡಿ.
ಹಾ ಹೇಳಿ. ಹಾ ಹಾ ಮಾತಾಡ್ತೀನಿ.
ಹಾಂ.
ಕೊಡಿ. ನಮಸ್ಕಾರ ಸರ್,
ಹಾ ನಮಸ್ಕಾರ ಹೇಳಿ.
ಆರಾಮಿದ್ದೀರಾ?
ಹಾ
ಆರಾಮಿದ್ದೀರಾ?
ಆರಾಮಿದ್ದ ಜಮೀನ್ ಹತ್ರ ಇದ್ದು.
ವಾಯ್ಸು ಸ್ವಲ್ಪ ಡಲ್ ಇದೆ, ಅದಕ್ಕೆ ಜೋರಾಗಿ ಮಾತಾಡಿ ಅಂತ
ಹಾ ಮಾತಾಡ್ತೀನಿ ಮಾತಾಡ್ತೀನಿ.
ಹೇಳಿ. ಈಗ vishwa ಅವ್ರದ್ದು ದೇವಸ್ಥಾನ ಹತ್ರ ನೀವು ಏನು ಸಮಸ್ಯೆಗೆ ಹೋಗಿದ್ರಿ, ಏನು ಪರಿಹಾರ ಆಯಿತು, ಯಾವ ಥರ ನಿಮ್ಗೆ ಅನುಭವ ತಿಳಿಸಿ.
ಸ್ವಲ್ಪ ಮನೆ ಸಮಸ್ಯೆ ಮತ್ತೆ ಆರೋಗ್ಯದ ಬಗ್ಗೆ ಎಲ್ಲ ಹೋಗಿದ್ದು.
ಹ್ಞೂ,
ಸ್ವಲ್ಪ ಮನೆದೆಲ್ಲ ಸ್ವಲ್ಪ ಸ್ವಲ್ಪ ಆಗಿದೆ, ಮತ್ತೆ ಆರೋಗ್ಯದ ಸ್ವಲ್ಪ
ಸ್ವಲ್ಪ ಜೋರಾಗಿ ಮಾತಾಡಿ ಸರ್, ಜೋರಾಗಿ ಮಾತಾಡಿ.
ಆರೋಗ್ಯದ ಎಲ್ಲ ಸುಧಾರಿಸ್ಕೊಂಡಿದೀವಿ.
ಹ್ಞೂ
ಮತ್ತೆ ಮನೆದು ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಸುಧಾರಣೆ ಆಗ್ತಾ ಇದೆ.
ಹ್ಞೂ
ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಸ್ವಲ್ಪ ಸುಧಾರಣೆ ಮಾಡ್ಕೊಂಡು ಹೋಗ್ತಾ ಇದೀವಿ, ಏನ್ ತೊಂದರೆ ಇಲ್ಲ.
ಏನು ತೊಂದರೆಗೆ ಹೋಗಿದ್ರಿ ಅಲ್ಲಿ? ಯಾವ ಥರ ತೊಂದರೆಗೆ ಹೋಗಿದ್ರಿ ಅವ್ರ ದೇವಸ್ಥಾನ ಹತ್ರ?
ಅದೇ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿತ್ತು ಮಿಸಸ್ಗೆ.
ಏನು ಆರೋಗ್ಯ ಸಮಸ್ಯೆ ಅಂದರೆ ಏನು ಕಾಯಿಲೆ ಸರ್?
ಅದು ಸ್ವಲ್ಪ ಕಿಡ್ನಿ ಸ್ವಲ್ಪ ಇದಾಗಿಬಿಟ್ಟು, ಕಿಡ್ನಿ ಸ್ವಲ್ಪ ಇದಾಗಿತ್ತು, ವೀಕ್ ಆಗಿತ್ತು.
ಹಾಂ.
ಹಾಸ್ಪಿಟ್ಲಿಗೆಲ್ಲ ತೋರಿಸ್ತಾ ಇದ್ದು, ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ದು.
ಹ್ಞೂ
ಅಲ್ಲೆಲ್ಲ ಹಿಂಗೆ ಹಿಂಗೆ ಮಾಡ್ತಿದ್ವಿ ಅಂದ್ಮೇಲೆ ಅಲ್ಲೊಂದು ಸ್ವಲ್ಪ ಪರಿಹಾರ ಮಾಡ್ಕೊಳಂಗೆಲ್ಲ ಕೊಟ್ರು.
ಹ್ಞೂ ಹ್ಞೂ
ಮತ್ತೆ ಮನೆಯೆಲ್ಲ ಸಮಸ್ಯೆ ಇದೆ ಅಂತ ಮನೆಯನ್ನೆಲ್ಲ ಅವ್ರು ಹೇಳಿ ಎಲ್ಲ ಮಾಡ್ಸಿದ್ರು.
ಏನು ಹೇಳಿದ್ರು ಮನೆಯಲ್ಲಿ ಏನು ತೊಂದರೆ ಐತೆ ಅಂತ ಹೇಳಿದ್ರು?
ಮನೆದು ಸ್ವಲ್ಪ ಎಲ್ಲ ಹಳೆ ಮನೆಗಳು ಅದು ಇದೆಲ್ಲ ಇದಾಗಿತ್ತು ಈ ನಮ್ಮ ತಂದೆ ಕಾಲದ್ದೆಲ್ಲ.
ಹ್ಞೂ ಹ್ಞೂ
ಹಿಂಗಾಗಿ ಅದಕ್ಕೆಲ್ಲ ಅಲ್ಲಿ ಇಲ್ಲಿ ಎಲ್ಲ ಪೂಜೆ ಮಾಡಿಸ್ದು.
ಹ್ಞೂ
ಎಲ್ಲ ಪೂಜೆ ಮಾಡ್ಸಿದ್ಮೇಲೆ ಸ್ವಲ್ಪ ಸಾಧಾರಣ ಆಗಿದೆ.
ಓಕೆ. ಅಂದರೆ ನೀವು ಕಿಡ್ನಿದೇನೋ ತೊಂದರೆ ಅಂತ ಹೇಳಿದ್ರಲ್ಲ, ಆಸ್ಪತ್ರೆಗಳಲ್ಲಿ ಯಾಕೆ ಅದನ್ನು ಟ್ರೀಟ್ಮೆಂಟ್ ಅದು ಸರಿ ಹೋಗಿಲ್ವಾ? ಏನು ಹೇಳಿದ್ರು ಆಸ್ಪತ್ರೆಯಲ್ಲಿ ಡಾಕ್ಟರ್ಸು?
ಇಲ್ಲಿ ಅದೇ ಒಂದು 2-3 ತಿಂಗಳು ತೋರ್ತ ಅವಾಗ ಸ್ವಲ್ಪ ರೆಸ್ಟ್ ಎಲ್ಲ ತಗೊಳ್ಳಿ ಅಂದ್ರೆ ರೆಸ್ಟ್ ತಗೊಂಡಿದ್ದು.
ಹ್ಞೂ
ಮತ್ತೆ ಅದು ಎಲ್ಲ ಸ್ವಲ್ಪ dayalisiss ಮಾಡಿ ಅಂತ ಎಲ್ಲ ಹೇಳಿದ್ರು.
ಓಕೆ.
ಅದನ್ನೆಲ್ಲ ಮಾಡ್ಸೋದು ಒಬ್ರು, ಮತ್ತೆ ಮಾಡ್ಸೋದು ಬೇಡ ಅಂತ ಹೇಳಿದ್ರು. ಅದನ್ನೆಲ್ಲ ತೆಗ್ಸ್ಬಿಟ್ಟು ಅದು ಇನ್ನು ಕ್ಲಿಯರ್ ಆಗುತ್ತೆ ಹಾಗೇನೆ ಅಂತ ಅಲ್ಲೇ ದೇವಸ್ಥಾನದಲ್ಲಿ ಹೇಳಿದ್ರು.
ಹ್ಞೂ
ಕ್ಲಿಯರ್ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಇನ್ನು ಹಾಸ್ಪಿಟ್ಲಿಗೆ ಇನ್ನು 2 ತಿಂಗಳಿಂದ ಹೋಗಿಲ್ಲ.
ಅಂದರೆ ನೀವು ಡಾಕ್ಟ್ರ್ ಏನು ಹೇಳಿದ್ರು ಅದನ್ನು ಮಾಡೋಕ್ಕೆ ಹೋಗಿಲ್ಲ ಮತ್ತೆ ನೀವು?
ಇನ್ನು ಮತ್ತೆ ಇಲ್ಲ, ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಸ್ವಲ್ಪ ಸ್ವಲ್ಪ ಅದನ್ನ ಹಾಕಿ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇಲ್ಲಿ ಪರಿಹಾರ ಸಣ್ಣದಾಗಿ ಆಗ್ತೈತಲ್ಲ ಅಂತ.
ಹ್ಞೂ ಸೊ ಇಲ್ಲಿ ದೇವಸ್ಥಾನ ಹತ್ರ ಹೋದ್ಮೇಲೆ ನಿಮಗೆ ವಾಗ್ದಾನ ಕೊಟ್ಟಿದ್ದ ಸ್ವಾಮಿಗಳು?
ಹಾಂ, ಸ್ವಾಮಿನೇ ಹೇಳಿದ್ದು,
ಶನೇಶ್ವರ ಸ್ವಾಮಿಗಳು. ಹ್ಞೂ, ಏನು ಹೇಳಿದ್ರು? ಸ್ವಲ್ಪ ಜೋರಾಗಿ ಹೇಳ್ಬೇಕು ನೀವು.
ಹಾಂ, ಜೋರಾಗಿ ಹೇಳ್ತಾ ಇದ್ದೀನಿ, ಹೇಳಿ.
ಹಾಂ, ಏನು ಹೇಳಿದ್ರು ಸ್ವಾಮಿಗಳು ಆ ವಾಗ್ದಾನದಲ್ಲಿ? ಏನು ಹೇಳಿದ್ರು?
ಅದೇ ನೀವೆಲ್ಲ ಮನೆಯದೆಲ್ಲ ಸ್ವಲ್ಪ ಇದೆ, ಅದಕ್ಕೂ ಆರೋಗ್ಯದ ಬಗ್ಗೆ ಮನೆದು ಎಲ್ಲ ಇದೆ, ಅದರಿಂದ ಪರಿಹಾರ ಮಾಡ್ಕೊಡಿ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡ್ಸೋದು.
ಹ್ಞೂ ಹ್ಞೂ
ಹೊರಗಡೆ ಹೇಳ್ದಂಗೆಲ್ಲ ಕರ್ಕೊಂಡೋಗಿ ಅವರೇ ಕರ್ಕೊಂಡೋಗಿದ್ರು, ಪೂಜೆ ಎಲ್ಲ ಮಾಡ್ಕೊ ಬಂದು ಹೊರಗಡೆ.
ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಇದೆಲ್ಲ ಮಾಡಿದೆವು, ದೇವಸ್ಥಾನದಲ್ಲಿ ಇದೆಲ್ಲ ಮಾಡ್ಸಲ್ಲ, ತಡೆ ಎಲ್ಲ ಮಾಡಿಸ್ತು ಅಲ್ಲೇನೆ ಅವ್ರ ಅಲ್ಲೇ ದೇವಸ್ಥಾನದಲ್ಲೇ ತಡೆ ಹೊಡೆಯೋದು ಮತ್ತೆ ಇದು ಪೂಜೆ ಮಾಡ್ಸೋದೆಲ್ಲ ಅಲ್ಲೇ ದೇವಸ್ಥಾನ, ಅಲ್ಲೇ ಅವ್ರ ದೇವಸ್ಥಾನದಲ್ಲೇ ಮಾಡ್ದು ಎಲ್ಲ.
ವಾಯ್ಸ್ ಕೇಳಿಸ್ತಾ ಇಲ್ಲ ಸರ್. ಹಾಂ. ಹ್ಞೂ
ಸ್ವಲ್ಪ ಆಗಿದೆ, ಸ್ವಲ್ಪ ಸಾಧಾರಣ ಮತ್ತೆ ಗುಣಮಟ್ಟ ಆಗಿದೆ ಹೋದ್ಮೇಲೆ.
ಓಕೆ. ಅಂದರೆ ನಿಮಗೆ ಅಲ್ಲಿ ವಾಗ್ದಾನ ಕೊಡಬೇಕಾದ್ರೆ ಸ್ವಾಮಿಗಳು ಏನು ಮಾತಾಡ್ತಾರಲ್ಲ, ಅದು ನಿಮಗೆ ಏನು ಅನಿಸುತ್ತೆ? ಸ್ವಾಮಿಗಳು ವಾಗ್ದಾನ ಈ ಥರ ಕೊಡ್ತಾರೋ ಅದು ವಿಚಾರದಲ್ಲಿ?
ಹಾಂ, ಪರವಾಗಿಲ್ಲ, ಏನು ಅಂದ್ರೆ ಸ್ವಲ್ಪ ಮನಸ್ಸು ಖುಷಿ ಆಗೋದು
ಹ್ಞೂ. ಅಲ್ಲ, ಡೈರೆಕ್ಟ್ ನೀವು ಸ್ವಾಮಿಗಳೇ ಮಾತಾಡ್ತಾವ್ರಾ ಇಲ್ಲ ಇಲ್ಲಿ ಸ್ವಾಮಿಗಳು ಬೇರೆ ಥರ ಅನುಮಾನ ಥರ ಇದೆಯಾ, ಯಾವ ಥರ ಅನಿಸುತ್ತೆ ಸ್ವಾಮಿಗಳು ಮಾತಾಡಿರೋದು?
ಅದ.
ನಿಮ್ಮ ವಿಚಾರ ಹೇಳ್ಬೇಕಂದ್ರೆ ಅವ್ರಿಗೆ ದೈವಕ್ಕೆ ಗೊತ್ತಿರುತ್ತೆ, ಮನುಷ್ಯರಿಗೆ ಗೊತ್ತಿರೋದಿಲ್ಲಲ್ಲ.
ಹಾಂ, ಅದೇ ನಾವು ಈಗ ಅದೇ ನಮ್ದು ಜಾಗದೆಲ್ಲ ಹೇಳ್ದು ಒಂದು ಎಲ್ಲ ಹೇಳಿದ್ರು, ನಾವು ಜಾಗದಲ್ಲಿ ಈ ತರ ಎಲ್ಲ ಭೂಮಿಲೆಲ್ಲ ಈ ತರ ಇದೆ, ಭೂಮಿ ಬೆಳೆ ಆಗ್ತಿಲ್ಲ, ಭೂಮಿಗೆ ನಮ್ಗೆ ಏನು ಸ್ವಲ್ಪ ಆದಾಯ ಆಗ್ತಿಲ್ಲ, ಭೂಮಿ ಬಗ್ಗೆ ಎಲ್ಲಾನು ಹೇಳಿದ್ರು, ಮನೆ ಬಗ್ಗೆ ಹೇಳಿದ್ರು, ಅದು ಎಲ್ಲ ಸಮಸ್ಯೆ ಐತಿ ಅಂತ ಹೇಳಿದ್ರು.
ಹಾಂ. ಹ್ಞೂ ಹ್ಞೂ
ನಾವು 3-4 ಕಡೆ ಎಲ್ಲಾನು ಮಾಡಿ ಕೇಳಿದ್ದು, ಇವರು ಅದೇ ತರ ಅದೇ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಹೇಳಿದ್ರು, ಅದಕ್ಕೆಲ್ಲ ಮಾಡಿಸ್ತು.
ಹ್ಞೂ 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 ಹ್ಞೂ. ಸೊ ಈಗಂತೂ ಒಳ್ಳೇದಾಗೈತೆ ನಿಮಗೆ.
ಹಾಂ, ಸ್ವಲ್ಪ ಒಳ್ಳೇದಾಗಿದೆ ಇವಾಗ.
ಸೊ ಕಿಡ್ನಿ ಸಮಸ್ಯೆ ಅದು ಆರೋಗ್ಯ ಸರಿ ಹೋಯ್ತಾ?
ಹಾಂ, ಸ್ವಲ್ಪ ಅದೇ ಊಟನೇ ಮಾಡೋಕ್ಕಾಗ್ತಿರ್ಲಿಲ್ಲ, ಆರೋಗ್ಯವಾಗಿ ಇದ್ದಾರೆ. ಅದು ಕೈಗೆಲ್ಲ ಒಂದು ಏನೋ ಕೊಟ್ಟು ಅವರು ಹಾಸ್ಪಿಟಲ್ ಹಾಕಿದ್ರು, ಅದು ತೆಗಿಸ್ಬೇಕು ಅಂತ ಮಾಡಿದ್ವಿ, ಹೋಗ್ತಾ ಆಗಿಲ್ಲ, ಟೈಮ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಓಕೆ.
ಮನೆ ಕಡೆ ಎಲ್ಲ ಸ್ವಲ್ಪ ಸಮಸ್ಯೆ, ನಾನು ಒಬ್ಬನೇ ಆಗ್ಬಿಟ್ಟು ಹೋಗ್ತಾ ಎಲ್ಲಿನೂ ಹಾಗಾಗಿಬಿಟ್ಟಿದೆ.
ಹ್ಞೂ ಓಕೆ.
ಅಷ್ಟರೊಳಗೆ ಮತ್ತೆ ತಾಯಿಗೂ ಸ್ವಲ್ಪ ಹುಷಾರ್ ತಪ್ಪಿದ್ರು,
ಹ್ಞೂ.
ಅದನ್ನೆಲ್ಲ ಸರಿಯಾಗುತ್ತೆ ಅಂತ ಹೇಳಿದ್ರು, ಸರಿ ಆಗಿದ್ದಾರೆ ಈಗ, ಏನು ತೊಂದರೆ ಇಲ್ಲ.
ಸೊ
ಬೇರೆ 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 ಅದು ಇದು ಆ ಕಡೆ ಈ ಕಡೆ ಅವ್ರು ಇವರು ಮಾಡ್ತಿರ್ತಾರಲ್ಲ, ಅದು ಎಲ್ಲ ಹಂಗೆ ಆಗಿರುತ್ತೆ ಅಂತ
ಹ್ಞೂ ಹ್ಞೂ
ಮಾಟ ಮಂತ್ರ ಎಲ್ಲ ಮಾಡ್ತಿರ್ತಾರಲ್ಲ, ಅದೆಲ್ಲ ಆಗುತ್ತೆ ಹಂಗೆ, ಏನು ತೊಂದರೆ ಇಲ್ಲ, ಅವಾಗ ಅವಾಗ ಬರ್ತಾ ಇರುತ್ತೆ, ಅದನ್ನ ಸರಿಪಡಿಸ್ಕೋಬೇಕು ನೀವು ಅಂತ ಹೇಳಿದ್ರು.
ಹ್ಞೂ. ಸೊ ಒಟ್ಟಿನಲ್ಲಿ ಅಲ್ಲಿ ಹೋಗಿ ಬಂದಮೇಲೆ ಒಳ್ಳೇದಾಗೈತೆ.
ಒಳ್ಳೇದಾಗುತ್ತೆ
ಹ್ಞೂ. ಎಷ್ಟು ದಿನದಲ್ಲಿ ನಿಮಗೆ ರಿಸಲ್ಟ್ ಕಾಣಿಸ್ತು?
ನಮ್ಗೆ. ಈಗ ಅಷ್ಟು ಬನ್ನಿ ಒಂದು 9 ವಾರ ಅಂತಂದ್ರು, ನಾವು ಒಂದು ಹೋದೋ, ಒಂದು 10-12 ವಾರ ಹೋದೋ,
ಹ್ಞೂ ಹ್ಞೂ
ಮಧ್ಯೆ ಮಧ್ಯೆ ಮನೆಯಲ್ಲಿ ಸ್ವಲ್ಪ ಸಮಸ್ಯೆಗಳಾಗ್ತಿತ್ತು ಎಲ್ಲ. ಪರವಾಗಿಲ್ಲ, ಒಂದು 3 ತಿಂಗಳಿಂದ ಹೋಗಿದ್ದು, ಎಷ್ಟು ಒಂದು 2-3 ತಿಂಗಳ ಹೋಯ್ತು.
ಹ್ಞೂ
ಈಗ ಒಂದು ಪರವಾಗಿಲ್ಲ, ಈಗ ಒಂದು ತಿಂಗಳಿಂದ ಪರವಾಗಿಲ್ಲ.
ಓಕೆ ಓಕೆ, ಒಳ್ಳೆಯದಾಗಲಿ ಸರ್ ತಮಗೆ.
ಹಾಂ ಸರಿ, ಆಯ್ತು, ಓಕೆ.
ಓಕೆ, ನಮಸ್ಕಾರ. ಹೇಳಿ, ಯಾವ ಥರ ಸಮಸ್ಯೆಯಿಂದ ಬಂದಿದ್ದರು ಮತ್ತು ಯಾವ ಥರ ಅವರಿಗೆ ಒಂದು ಪರಿಹಾರ ಮಾಡಿದ್ರಿ?
ಈಗ ಇವರು ಮಾತಾಡಿದರು ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವ್ರಿಗೆ ಕುಟುಂಬದಲ್ಲಿ ಒಂದು ಪ್ರೇತಾತ್ಮ ಸಮಸ್ಯೆ ಇತ್ತು.
ಹ್ಞೂ ಹ್ಞೂ ಓಕೆ.
ಇವರು ಹೇಳಲಿಲ್ಲ ಪ್ರೇತಾತ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವರ ತಂದೆಯ ತಾಯಿ ಒಂದು ಅಜ್ಜಿ ಒಂದು ಗರ್ಭಿಣಿ ಹೆಂಗಸನ್ನು ಸಾಯಿಸ್ಬಿಟ್ಟಿದ್ರು.
ಹ್ಞೂ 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 ಅಜ್ಜಿ. ಹಾಂ ಹ್ಞೂ ಓಹೋ, ಓಕೆ.
ಅದರಿಂದ ಏನು ಅಂತ ಹೇಳಿದ್ರೆ, ಅದು ಪ್ರೇತಾತ್ಮ ಕಾಟದಿಂದ ಅವರು ತುಂಬ ಬಳಲುತ್ತಿದ್ದರು.
ಹ್ಞೂ ಹ್ಞೂ
ಯಾವುದೇ ಏನೇ ಕೆಲಸ ಮಾಡಿದ್ರು ಕೈ ಎತ್ತಿರ್ಲಿಲ್ಲ, ಭೂಮಿಯಲ್ಲಿ ಬೆಳೆ ಆಯ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅದರ ಶಾಪದಿಂದ ಏನಾಯ್ತು ಅಂದರೆ, ಇವ್ರಿಗೆ ಅಂಗವಿಕಲ ಮಗು ಹುಟ್ಟಿದೆ.
ಇವ್ರಿಗ?
ಇವ್ರಿಗೆ ಹಿರಿ ಮಗು, ಒಂದು ಹೆಣ್ಣು ಮಗು ಅಂಗವಿಕಲವಾಗಿ ಹುಟ್ಟಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದೇ ಸಂದರ್ಭದಲ್ಲಿ ಈ ಪ್ರೇತಾತ್ಮ ಕಾಟದಿಂದ ಹೆಂಡ್ತಿಗೆ ಆಕ್ಸಿಡೆಂಟ್ ಆಗಿ 3 ತಿಂಗಳು ಕೋಮಾದಲ್ಲಿ ಹೋಗಿದ್ರು.
ಹ್ಞೂ ಇವ್ರ ಹೆಂಡ್ತಿ?
ಇವ್ರ ಹೆಂಡ್ತಿಗೆ
ಓಕೆ.
ಕೋಮಾದಲ್ಲಿ ಹೋಗಿದ್ರು.
ಹ್ಞೂ
ಮತ್ತು ಇವರು ಎಲ್ಲ ಕಡೆಯಲ್ಲೂ ಸುತ್ತಿದ್ರು, ಅಂದರೆ ಎಲ್ಲ ದೇವಸ್ಥಾನಗಳನ್ನು ಹೋಗಿದ್ರು.
ಹ್ಞೂ ಹ್ಞೂ
ಲಾಸ್ಟ್ಗೆ ಪಕ್ಕದವರು ಇವರು.
ಹ್ಞೂ
ಆಗ ನಮ್ಮ ದೇವಸ್ಥಾನ ಹತ್ರ ಬಂದಿದ್ದರು.
ಹ್ಞೂ ಹ್ಞೂ
ಆಗ ಬಂದಾಗ ಪ್ರತಿಯೊಂದು ನಾವು ಪ್ರತಿಯೊಬ್ಬರ ಸಮಸ್ಯೆನೂ ನಾವು ಮೂಲ ಕಂಡುಹಿಡಿತೀವಿ.
ಹ್ಞೂ ಹ್ಞೂ
ಮೇಲ್ಮಟ್ಟಕ್ಕೆ ಸ್ವಲ್ಪ ಈ ಥರ ಸಮಸ್ಯೆ ಇದೆ ಬಗೆಹರಿಸ್ಕೊಳ್ಳಿ ಅಂತ ಹೇಳಲ್ಲ.
ಹ್ಞೂ
ಅವ್ರ ಮೂಲ ಸಮಸ್ಯೆ ಏನಿದೆ ಅದನ್ನು ಕಂಡುಹಿಡಿದು ಅದಕ್ಕೆ ಸರಿಯಾದಂಥ ಕ್ರಮಬದ್ಧವಾಗಿ ಅದಕ್ಕೆ ಪರಿಹಾರ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಮೂಲ ಕಂಡುಹಿಡಿದು ಪ್ರತಿಯೊಂದು ಅದಕ್ಕೆ ಮುಕ್ತಿ ಕೊಡಿಸಿ ಆ ಪ್ರೇತಾತ್ಮಕ್ಕೆ.
ಹ್ಞೂ
ಮತ್ತು ಇವ್ರ ಮನೆ ಸಂದರ್ಭದಲ್ಲಿ ಹಿಂದಿನ ಹೋಮಾಚಾರ ಎಲ್ಲ ನಡೆದಿದ್ದು, ಅದೆಲ್ಲ ಬಗೆಹರಿಸ್ಕೊಟ್ಟ ಮೇಲೆ ಇವರೀಗ ಸುಧಾರಣೆ ಆಗಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಮೊನ್ನೆ ಮೊನ್ನೆ ಒಂದು ಟ್ಯಾಕ್ಟ್ರು ತಗೊಂಡಿದ್ದಾರೆ.
ಸೂಪರ್. ಹ್ಞೂ
ಅದಲ್ಲದೆ ಮತ್ತು ಮನೆ ಹೊಸ ಮನೆ ಕಟ್ತಿದ್ದಾರೆ.
ಓಕೆ, ಆರ್ಥಿಕವಾಗಿಯೂ ಬೆಳೀತಾ ಇದ್ದಾರೆ.
ಆರ್ಥಿಕವಾಗಿ ಬೆಳೀತಿದ್ದಾರೆ.
ಸೊ ಕಿಡ್ನಿ ಸಮಸ್ಯೆ ಅಂತೇಳಿ ಹೇಳಿದರು ಅವರು.
ಹೌದು
ಆಸ್ಪತ್ರೆಯಲ್ಲಿ dayalisiss ಮಾಡಬೇಕು ಅಂದರು.
ಹೌದು.
ಸೊ ಇಲ್ಲಿ ಸ್ವಾಮಿಗಳು ಆಹ್ವಾನಕ್ಕೂ ಅಂದರೆ ಆಹ್ವಾನ ಆದ ಮೇಲೆ dayalisiss ಏನು ಬೇಡ ಅಂತೇಳಿ ಸೊ ಹೇಳಿರೋದು.
ಅಂದರೆ ಇವು ಅವರು 3 ಸರಿ ಹೇಳಿದ್ರಂತೆ dayalisiss ಮಾಡಿಸ್ಬೇಕು ಅಂತೇಳಿ, ಮಾಡಿಸ್ಬೇಕು ಅಂತ.
ಹಾಂ, ಮಾಡಿಸ್ಬೇಕು ಅಂತ. ಹ್ಞೂ ಹ್ಞೂ
ಒಂದು ಸರಿ ಮಾಡಿಸಿದ್ದಾರೆ. ಮತ್ತು ದೇವಸ್ಥಾನದ ಬಂದು ಕೇಳಿದಾಗ ಬೇಡ ಮಾಡಿಸೋದು, ಅದೆಲ್ಲ ಸರಿಯಾಗುತ್ತೆ ಅಂತ ಸ್ವಾಮಿಗಳು ಹೇಳಿದ್ದಾರೆ.
ಹ್ಞೂ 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 ಓಕೆ.
ಅದರಿಂದ ಇವರು ಹೋಗಿಲ್ಲ,
ಸೊ ಇಲ್ಲಿ ಏನು ತೊಂದರೆನೂ ಆಗಿಲ್ಲ, ಹ್ಞೂ.
ಏನೂ ತೊಂದರೆ ಆಗಿಲ್ಲ, ಆರಾಮಾಗಿದ್ದಾರೆ.
ಸೊ ಈಗ ಅವರು dayalisiss ಪೇಷೆಂಟ್ಗಳು ನಾರ್ಮಲಾಗಿ ಫುಡ್ಡಲ್ಲಿ ಎಲ್ಲದರಲ್ಲೂ ಕಂಟ್ರೋಲ್ ಆಗಿಬಿಡ್ತಾರೆ.
ದಿನ ದಿನ ಚೇತರ್ಕೊತಿದ್ದಾರೆ. ಹೌದು
ಸೊ ಇವರು ಬಂದು ನಾರ್ಮಲ್ಲಾಗೆ ಯಾವ ಥರ ಮೊದಲಿದ್ರು ಅದೇ ಥರ ಜೀವನ ಮಾಡ್ತಾವ್ರೆ, ಬೇರೆ ಏನೂ ತೊಂದರೆ ಅಂತ ಅನಿಸಿಲ್ಲ.
ಹೌದು ಹೌದು, ಮಾಡ್ತಿದ್ದಾರೆ, ಏನು ತೊಂದರೆ ಇಲ್ಲ.
ಸೊ ಮತ್ತೆ ಇವ್ರು ಹೋಗಿ ಚೆಕ್ ಮಾಡಿಲ್ಲ ಅಲ್ವಾ?
ಇಲ್ಲ, ಹೋಗಿ ಚೆಕ್ ಹಾಸ್ಪಿಟ್ಲಿಗೆ ಹೋಗಿಲ್ಲ ಮತ್ತೆ.
ಹಾಂ, ಎಷ್ಟು ದಿವಸ ಗ್ಯಾಪ್ ಆಯಿತು dayalisiss ನಿಲ್ಲಿಸಿ?
ಅಂದರೆ dayalisiss ನಿಲ್ಲಿಸಿ 2 ತಿಂಗಳಾಗಿದೆ ಇವರು.
ಓಕೆ. ಹ್ಞೂ ಹ್ಞೂ ಹ್ಞೂ.
2 ತಿಂಗಳಾಗಿದೆ.
ಸೊ ಈಗ ಆರಾಮ ಅವರೇ?
ಈಗ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಲೈವಲ್ಲಿ ಅವ್ರ ಹತ್ರ ಹೋಗಿ ಅವ್ರ ದೇವಸ್ಥಾನದಲ್ಲಿ ಪರಿಹಾರ ಪಡೆದು ಸ್ವಾಮಿಗಳ ಆಶೀರ್ವಾದದಿಂದ ಅವ್ರಿಗೆ ಒಂದು ರೀತಿ ಎಲ್ಲ ಅವ್ರ ಸಮಸ್ಯೆ ಹೋಗಿ ಒಳ್ಳೆಯದಾಗಿದೆ. ಸೊ ಅವರು ವಾಯ್ಸು ಸ್ವಲ್ಪ ಚಿಕ್ಕದಾಗಿ ಕೇಳಿಸ್ತಾ ಇತ್ತು. ಸೊ ಅವರು ಒಳ್ಳೇದಾಯಿತು ಅಂತೇಳಿ ಹೇಳಿದ್ದಾರೆ, ಸಂತೋಷವಾಗಿದ್ದಾರೆ ಇವತ್ತು. ಸೊ ಈ ಒಂದು ವಿಚಾರ ಒಂದು ಪ್ರಾಕ್ಟಿಕಲಾಗಿ ಅವರು ದೇವಸ್ಥಾನದಲ್ಲಿ ರಿಸಲ್ಟ್ ಕೊಟ್ಟಿರೋ ವಿಚಾರನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ನೆಕ್ಸ್ಟು ಸೊ ಒಬ್ಬರು ವ್ಯಕ್ತಿಗಳು ಬಂದಿದ್ದಾರೆ. ಸೊ ಇವ್ರ ಜೊತೆಯಲ್ಲೇ ನಾನು ಅವ್ರದ್ದು ಅಂದರೆ ದೇವಸ್ಥಾನದಲ್ಲಿ ನನಗೇನು ಅನುಭವ ಆಗೈತೆ ಅದನ್ನ ನಾನು ಮಾತಾಡಬೇಕು ಅಂತ. ಸೊ ಅವರನ್ನು ನಾವು ಮಾತಾಡಿಸ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.